Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ವ್ಲಾಗಿಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ದಿನ ಬಂದುಬಿಟ್ಟು ವರಮಹಾಲಕ್ಷ್ಮಿಯ vlog ಆಗಿರುತ್ತೆ. ಆ್ಯಕ್ಚುಲಿ ತುಂಬ ದಿನ ಆದ ನಂತರ ನಾನು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಯಾಕಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ವ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಪಾರ್ಟ್ 1 ಕ್ಲೀನಿಂಗ್ vlog ಹಾಕ್ದೆ, ಬಟ್ ಪಾರ್ಟ್ 2 3ನೂ ಮಾಡಿಕೊಂಡೆ. ಬಟ್ ನಾನು ವೀಡಿಯೋ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಿ ಸೆಂಡ್ ಮಾಡೋಕ್ಕಾಗಿಲ್ಲ ನನಗೆ. ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ, ನಾನು ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡಿಕೊಂಡೆ ವರಮಹಾಲಕ್ಷ್ಮಿಗೆ ಅಂತ. ನೆಕ್ಸ್ಟ್ ದಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಇನ್ನೇನು ನಾನು ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕೆ ಎಲ್ಲ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಹಾಲಲ್ಲಿ ಟೇಬಲ್ ಎಲ್ಲ ರೆಡಿ ಮಾಡಿಬಿಟ್ಟು ಫಸ್ಟ್ ನಾನು ಕಳಸ ಇಟ್ಟಿದ್ದೀನಿ. ಅದಕ್ಕೆ ದೇವಿಗೆ ಶ್ರೇಷ್ಠವಾದಂಥ ಎಲ್ಲ ನೀರೊಳಗಡೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎಲೆ ಮೇಲೆ ಅಕ್ಕಿ ಹಾಕ್ಬಿಟ್ಟು ಅದರ ಮೇಲ್ಗಡೆ ನಾನು ಕಳಸ ಇಟ್ಟಿದ್ದೀನಿ. ಇನ್ನೇನು ದೇವಿಗೆ ಏನೇನು ಶ್ರೇಷ್ಠ ಎಲ್ಲ ಹಾಕ್ಬಿಟ್ಟು ಮೇಲ್ಗಡೆ ಮತ್ತೆ ಇನ್ನೊಂದು ಚಂಬಿಟ್ಬಿಟ್ಟು ನಾನಿಲ್ಲಿ ಸ್ಯಾರಿ ಡ್ರಾಪ್ ಮಾಡಿದ್ದೆ ಆಲ್ರೆಡಿ. ಬಟ್ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಇದೇ ಒಂದು ಹಾಫ್ ಆನ್ ಅವರ್ ಆಗೇ ಹೋಯಿತು ಸ್ಯಾರಿ ಡ್ರಾಪಿಂಗ್. ಬಟ್ ಪಾಪ ನನ್ನ ತಂಗಿ ಇಲ್ಲ, ಅವಳು ಹೆಲ್ಪ್ ಮಾಡಿಳು ಚೆನ್ನಾಗಿ ಪಾಪ ಅವಳು. ಇನ್ನೇನು ನಾನು ಮಾರ್ನಿಂಗ್ ಬೇಗನೆ ಎದ್ದೆ. ಎದ್ದೆ ಅಂದರೆ ಆಲ್ರೆಡಿ 11:30 ಆಗೋಯ್ತು ಮಲಗೋ ಅಷ್ಟೊತ್ತಿಗೆ. 1 ಅವರು ರೆಸ್ಟ್ ಮಾಡಿಬಿಟ್ಟು 1 ಓ ಕ್ಲಾಕಿಗೆ ಕರೆಕ್ಟಾಗಿ ಎದ್ಬಿಟ್ಟು ಆ ನಂತರ ನಾನಿಲ್ಲಿ ದೇವಿಗೆಲ್ಲ ಪ್ರತಿಷ್ಠಾಪನೆ ಬೇಗನೆ ಮಾಡ್ಕೋಬೇಕಲ್ವ, 6:30, 6 ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಬೇಗನೆ ಎದ್ದೆ. ಬಟ್ ನನಗೆ ಇಲ್ಲಿ ಕಳಸ ಇದು ಪ್ರತಿಷ್ಠಾಪನೆ ಮಾಡೋಷ್ಟೊತ್ತಿಗೆ ನನಗೆ ಲೇಟ್ ಆಗಿಬಿಡ್ತು. ಅಂದರೆ ನಾನು ದೇವಿನ ಕಳಸ ಉಡ್ಬಿಟ್ಟು ಸೀರೆ ಎಲ್ಲ ಉಡಿಸಿ ನಾನು ಅದೇ ಲೇಟ್ ಆಗೋಯ್ತು. 3:30 4 ಏನೋ ಆಗೋಯ್ತು. ಆ್ಯಕ್ಚುಲಿ ಮಾರ್ನಿಂಗ್ ಎದ್ದ ತಕ್ಷಣ ಏನಂದರೆ ಸ್ವಲ್ಪ ನಿದ್ದೆ ಮೂಡಲ್ಲಿ ಇರ್ತೀವಲ್ಲ, ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಧಾನವಾಗಿ ನನ್ನ ಕೆಲಸ. ನಾನು ಏನಂದರೆ ಮಾರ್ನಿಂಗ್ ಬೇಗ ಇದ್ದರೆ ಈ ಥರ ಆಗಿಬಿಡುತ್ತೆ, ಸ್ವಲ್ಪ ನಿಧಾನವಾಗಿ ನಿಧಾನವಾಗಿ ಮಾಡ್ಕೊಳೋ ಅಷ್ಟೊತ್ತಿಗೆ ಬಟ್ ಟೈಮೇ ಆಗೋಯ್ತು. ನಾನು ಇಲ್ಲಿ ಹಿಂದೆ ಬಂದುಬಿಟ್ಟು ಈ ಥರ ಇಟ್ಟಿದ್ದೀನಿ ಪ್ಲ್ಯಾಂಟ್ಸ್ನ, ಪ್ಲಾಂಟು ಮತ್ತು ಹಿಂದೆಗಡೆ ತೋರಣನೂ ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಡೆಕೋರೇಷನ್ ಏನಾದರೂ ಮಾಡೋಣ ಅಂದ್ಕೊಂಡೆ ಬ್ಯಾಕ್ಗ್ರೌಂಡು, ಬಟ್ ನನಗೆ ಟೈಮ್ ಇಲ್ದಿರೋದ್ರಿಂದ ಸೊ ಹಾಗಾಗಿ ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡೆ. ಒಂದು ಟ್ರೀ ಇಟ್ಬಿಟ್ಟು ತೋರಣ ಹಾಕ್ಬಿಟ್ಟು ಈ ಥರ ಮಾಡಿದ್ದೀನಿ. ಬಟ್ ವೈಟ್ ಬ್ಯಾಕ್ಗ್ರೌಂಡೇ ಇತ್ತಲ್ವ, ಸೊ ಹಾಗಾಗಿ ಈ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡೆ. ಆ ನಂತರ ಇನ್ನೇನು ದೇವಿಗೆ ಸೀರೆ ಎಲ್ಲ ಉಡ್ಸಿದ ನಂತರ ನಾನಿಲ್ಲಿ ಕಳಸ ಅಂದರೆ ಫೇಸ್ ದೇವಿನ ಮುಖವಾಡಕ್ಕೆ ಎಲ್ಲ ಓಲೆ ಎಲ್ಲ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಓಲೆ ಹಾಕ್ಸಿದ್ದೆ. ಓಲೆಗೆ ನನಗೆ ಈ ಥರ ಇಟ್ಕೊಂಡಾಗೆಲ್ಲ ನಾನು ಓಲೆನ ಬಿಟ್ಟು ಓಲೆ ಹಾಕ್ಬಿಟ್ಟು ಇಡ್ತೀನಿ. ಈ ಥರ ಓಲ್ ಮಾಡಿಸೋದ್ರಿಂದ ಓಲೆಗಳು, ಓಲೆ ಇಯರಿಂಗ್ಸ್ ಎಲ್ಲ ಇಡೋದಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ನನಗೆ ಇಯರಿಂಗ್ಸು ಇಡ್ಬೋದು ಮತ್ತು ತೆಗ್ದು ಇಡ್ಬೋದು ಅದೇ ಥರನೇ. ಇನ್ನೇನು ನಾನು ಫೇಸಿಗೆಲ್ಲ ಏನು ಮುಂಚೆನೇ ನಾನೆಲ್ಲ ಫೇಸಿಗೆ ಐಬ್ರೋಸು ವಿತ್ ಲಿಪ್ಸ್ ಎಲ್ಲ ನಾನು ರೆಡಿ ಮಾಡಿಸಿದ್ದೆ ಆಲ್ರೆಡಿ. ಸೊ ಹಾಗಾಗಿ ನಾನೇನು ಜಸ್ಟು ದೇವಿಗೆ ಅರಿಶಿನ ಕುಂಕುಮ ಇಟ್ಟುಬಿಟ್ಟು ರೆಡಿ ಮಾಡಿಕೊಂಡೆ. ನಂತರ ನಾನಿಲ್ಲಿ ಇಯರಿಂಗ್ಸು, ಜ್ಯುವೆಲರಿ ಏನಿದೆಯೋ ಅದೆಲ್ಲ ಸಿಂಪಲಾಗಿ ಹಾಕ್ಕೊತಾ ಇದ್ದೀನಿ. ನಾನು ಓವರಾಗೆಲ್ಲ ಏನು ಜಾಸ್ತಿ ಏನು ಜ್ಯುವೆಲರ್ಸ್ ಎಲ್ಲ ನಾನು ಹಾಕೋಕೆ ಹೋಗಲ್ಲ, ಸಿಂಪಲಾಗಿ ಈ ಥರ ಮಾಡ್ಕೊತೀನಿ ಅಷ್ಟೇ. ಹಾಕೋಕ್ಕಿಂತ ಮುಂಚೆ ನಾನು ಅರಿಶಿನ ಮತ್ತು ಅರಿಶಿನ ಕುಂಕುಮದಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಜ್ಯುವೆಲರ್ಸನ್ನ ದೇವಿಗೆ ಹಾಕ್ತೀನಿ. ಈ ಥರ ಮಾಡಿ ಹಾಕೋದ್ರಿಂದ ಒಳ್ಳೆಯದು. ನಾವು ಆ್ಯಕ್ಚುಲಿ ಯೂಸ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಅದೇ ಥರ ಹಾಕೋಂಗಿಲ್ಲ. ಸ್ವಲ್ಪ ಅರಿಶಿನ ಕುಂಕುಮದಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋಬೇಕು. ನಂತರ ಅದಾದ ನಂತರ ದೇವಿಗೆ ಮೇಲುಗಡೆ ದೇವಿದೆಲ್ಲ ಫೇಸೆಲ್ಲ ಇಟ್ಟಿದ ನಂತರ ನಾನು ದೇವಿಗೆ ತಾಳಿನ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ತಾಳಿ ತೊಗೊಂಬಂದಿದ್ದೆ, ಅದಕ್ಕೆ ನಾನು ದಾರಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ದೇವಿ ನಾನು ಮುಂಚೆ ಏನಂದರೆ ತಾಳಿ ಬಂದುಬಿಟ್ಟು ಅರಿಶಿನ ಗೋಟಲ್ಲಿ ನಾನು ಮಾಡ್ಕೊತಾ ಇದ್ದೆ. ಬಟ್ ಈ ಸತಿ ರೆಡಿ ಈ ಥರ ತೊಗೊಂಡು ಬಂದುಬಿಟ್ಟು ನಾನು ಹಾಕ್ತಾ ಇದ್ದೀನಿ ದೇವಿಗೆ. ಅದು ನೋಡಿ ಕಿರೀಟ ಬಂದುಬಿಟ್ಟು ತೊಗೊಂಡು ಬಂದಿದ್ದೆ, ಬಟ್ ಯಾವ ಥರ ಕಾಣುತ್ತೆ ಎಲ್ಲಿ ಇಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅದಕ್ಕೆ ನಾನು ಇಲ್ಲಿ ಕಾಯಿ ಇದೆಯಲ್ಲ ಅದ್ರ ಮೇಲ್ಗಡೆನೆ ನಾನು ಸಿಗ್ಸಿದ್ದೀನಿ. ಕಿರೀಟ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದಾದ ನಂತರ ನಾನಿಲ್ಲಿ ಇನ್ನೇನು ಕಳಸ, ಇನ್ನೊಂದೇ ಕಳಸ ರೆಡಿ ಮಾಡ್ತಾ ಇದ್ದೀನಿ. ನಾನು ಇದು ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂದ್ಕೊಂಡೆ ಅದು ತೆಂಗಿನಕಾಯಿಗೆ, ಬಟ್ ಅರಿಶಿನ ಫುಲ್ಲೆಲ್ಲ ಹಚ್ಬಿಟ್ಟು ರೆಡಿ ಮಾಡ್ಕೊಳೋಣ ಅಂದ್ಕೊಂಡೆ. ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಅರಿಶಿನ ಕುಂಕುಮ ಹಚ್ಬಿಟ್ಟು ರೆಡಿ ಮಾಡಿ ಇನ್ನೊಂದು ಕಳಸನ ರೆಡಿ ಆಗೇ ಹೋಯಿತು. ಇನ್ನೇನು ದೇವಿಗೆ ಕೈ ಕಾಲೆಲ್ಲ ಇಟ್ಬಿಟ್ಟು ರೆಡಿ ಆದ ನಂತರ ಅದಕ್ಕೆ ನಾನು ಬಳೆನ ಹಾಕ್ತಾಯಿದ್ದೀನಿ. ಕೈಗೆ ಬಂದುಬಿಟ್ಟು ನಾನಿಲ್ಲಿ ಬಳೆನ ಒಂದು ದಾರದಲ್ಲಿ ಕಟ್ಬಿಟ್ಟು ನಾನು ಬಳೆನ ಹಾಕ್ತೀನಿ. ಎಂದು ಬೀಳೋ ಅದು ಅದೇ ಥರನೇ ಹಾಕ್ಬಿಟ್ಟು ಮತ್ತೆ ಬಿದ್ದುಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಸೊ ಹಾಗೆ ಒಂದ್ಸತಿ ದಾರದಲ್ಲಿ ನೀಟಾಗಿ ಕಟ್ಬಿಟ್ಟು ಹಾಕಬೇಕು. ನಂತರ ನಾನಿಲ್ಲಿ ಗೆಜ್ಜೆ ವಸ್ತ್ರನ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಫಸ್ಟು ನಾನು ಹೂವು ಎಲ್ಲ ಹಾಕೋಕ್ಕಿಂತ ಮುಂಚೆನೇ ಇಷ್ಟು ರೆಡಿ ಮಾಡಿಕೊಂಡು ಆಮೇಲೆ ನಾನು ನೈವೇದ್ಯಕ್ಕೆ ರೆಡಿ ಮಾಡೋಣ ಅಂತ ಹೊರಟೆ ಕಿಚನ್ಗೆ. ಇನ್ನೇನು ಮುಂದಕ್ಕೆಲ್ಲ ನಾನು ಏನೇನು ತೊಗೊಂಬಂದಿರ್ತೀನೋ ಎಲ್ಲ ಜೋಡಿಸಿ, ಫಸ್ಟ್ ನಾನಿಲ್ಲಿ ಬಾಳೆಹಣ್ಣೆಲ್ಲ ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನೇನು ಅದಾದ ನಂತರ ನಾನಿಲ್ಲಿ ವೀಳ್ಯದೆಲೆನೂ ಜೋಡಿಸ್ತಾ ಇದ್ದೀನಿ. ವೀಳ್ಯದೆಲೆನೂ ಬಂದುಬಿಟ್ಟು ಈ ಥರ ನಿಧಾನವಾಗಿ ನೀಟಾಗಿ ನಾವು ಜೋಡಿಸ್ಕೋಬೇಕಲ್ವ? ಸೊ ಹಾಗಾಗಿ ಎಲ್ಲ ಜೋಡಿಸ್ಕೊಳೋ ಅಷ್ಟೊತ್ತಿಗೆ ಹಾಗೆ ಹೋಯಿತು, 3:30 4 ಹಾಗೆ ಹೋಯಿತು. ನೋಡಿ, 1 ಓ ಕ್ಲಾಕಿಗೆ ನಾನು ಎದ್ದಿದ್ದು. ಬಟ್ ಅದು ಇದು ಅನ್ನೋ ಅಷ್ಟೊತ್ತಿಗೆ ನನಗೆ ಸ್ಯಾರಿ ಡ್ರಾಪಿಂಗೆ ಸ್ವಲ್ಪ ಕಷ್ಟ ಆಗಿದ್ದು. ಮಿಕ್ಕಿದ್ರಲ್ಲಿ ಇದೆಲ್ಲ ಏನು ಲೇಟ್ ಆಗಲಿಲ್ಲ, ಸ್ಯಾರಿ ಡ್ರಾಪಿಂಗ್ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಉಡ್ಸೋ ಅಷ್ಟೊತ್ತಿಗೆ ಒಂದು 2 ಅವರ್ ಆಗೇ ಹೋಯ್ತು. ಅದು ಕೈ ಕಾಲೆಲ್ಲ ಕೂರಿಸ್ಬೇಕಲ್ವ, ಅದು ಸ್ವಲ್ಪ ಕಷ್ಟ ಆಯಿತು ನನಗೆ. ಇನ್ನೇನು ಅದಾದ ನಂತರ ನಾನು ಫ್ರೂಟ್ಸ್ ಎಲ್ಲ ನೀಟಾಗಿ ಒರೆಸಿ, ತೊಳೆದು ಒರೆಸಿ ಎತ್ತಿಟ್ಕೊತಾ ಇದ್ದೆ. ಇನ್ನೇನು ಅದಕ್ಕೆ ಸ್ವೀಟು, ದೇವಿಗೆ ಶ್ರೇಷ್ಠವಾದ ಕರ್ಜಿಕಾಯಿ, ನಿಪ್ಪಟ್ಟು ಏನೇನು ಮಾಡಿದ್ನೋ ಅದೆಲ್ಲ ಎತ್ತಿ ಇಟ್ಕೊತಾ ಇದ್ದೀನಿ.
ನಾನೇ ಹಾಕಿಸ್ಕೊಂಡು.
ಇನ್ನೇನು ಇದೆಲ್ಲ ಮುಗ್ದೋಯ್ತು. ಮುಂದೆ ಇಡೋದೆಲ್ಲ ಆಗಿದ ನಂತರ ನಾನು ದೇವ್ರ ಮನೆಯೂ ಹಾಗೆ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು, ದೇವ್ರ ಮನೆದು ಎಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೆದೆಲ್ಲ ಆದಾದ ನಂತರ ನಾನು ಇಲ್ಲಿ ಮುಂದೆ ಇಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನಿಲ್ಲಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದಲ್ಲ, ಅದೆಲ್ಲ ನೀಟಾಗಿ ಫಸ್ಟು ತೊಳೆದು ಎತ್ತಿಟ್ಕೊಂಡು ರೆಡಿ ಮಾಡಿಕೊಂಡೆ. ನೀಟಾಗಿ ಒರೆಸಿ ಎತ್ತಿಟ್ಕೋಬೇಕು. ನಂತರ ನಾನಿಲ್ಲಿ ಕರ್ಜಿಕಾಯಿನೂ, ರವೆ ಉಂಡೆ, ಚಕ್ಲಿ ಮತ್ತು ಕಜ್ಜಾಯನೂ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಇನ್ನೇನಿದು ಹಾಗೆ ಹೋಯಿತು. ದೇವಿ ಮುಂದೆಗಡೆ ಏನೇನು ಇಡಬೇಕು ಎಲ್ಲ ಇಟ್ಬಿಟ್ಟು ನಂತರ ಅದಾದ ನಂತರ ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳೋಣ ಅಂತ, ನೈವೇದ್ಯಕ್ಕೆ ಬಂದುಬಿಟ್ಟು ಒಬ್ಬಟ್ಟು ಮಾಡ್ಕೊಳೋಣ ಅಂತ ಒಬ್ಬಟ್ಟಿಗೆ ಬೇಳೆ ಆಲ್ರೆಡಿ ಹಾಕಿದ್ದೆ. ಅದು ಚೆನ್ನಾಗಿ ಬೆಂದಾದ ನಂತರ ನಾನಿಲ್ಲಿ ಇನ್ನೇನು ಕಣ್ಕನೂ ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ಚೆನ್ನಾಗಿ ನಾವು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಆಗ ನೆನೆಯೋದಕ್ಕೆ ಬಿಟ್ಟರೆ ಒಬ್ಬಟ್ಟು ಅನ್ನೋದು ನಮಗೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಒಂದು 10 ಮಿನಿಟ್ಸ್ 15 ಅಷ್ಟು ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಟ್ಟು, ಇನ್ನೇನು ಬೇಳೆನೂ ಚೆನ್ನಾಗಿ ಬೆಂದಿತ್ತು. ಅದಾದ ನಂತರ ನಾನು ಫ್ರೈ ಮಾಡಿರುವ ಈರುಳ್ಳಿ, ಟೊಮೊಟೊ ಅದಕ್ಕೆಲ್ಲ ನಾನು ಸ್ವಲ್ಪ ಬೇಳೆನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಾಂಬಾರಿಗೆ ಸ್ವಲ್ಪ ಬೇಳೆ ಆ್ಯಡ್ ಮಾಡಬೇಕು, ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನೇನು ಬೇಳೆ ಬೆಂದಿರೋದಕ್ಕೆ ನಾನು ಸ್ವೀಟಿಗೆ ಬಂದುಬಿಟ್ಟು ಕಾಯಿ, ಬೆಲ್ಲ, ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಒಂದು 5 to 3 to 4 minutes ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಫ್ರೈ ಮಾಡ್ಕೊಳೋದ್ರಿಂದ ಒಬ್ಬಟ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನೇನು ಒಬ್ಬಟ್ಟು ನಾನು ಫ್ರೈ ಮಾಡಿದ್ದನ್ನ ಗ್ರೈಂಡರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿ ಇಟ್ಕೊಂಡು ಬರ್ತಾಯಿದ್ದೀನಿ. ಇನ್ನೇನು ನೋಡಿ, ಸಾಂಬಾರೂ ಹಾಗೆ ಹೋಯಿತು. ಒಗ್ಗರಣೆಗೆ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗೋಯಿತು. ಸಾಂಬಾರು ಮತ್ತು ಒಬ್ಬಟ್ಟಿಂದು ಅದು ರೆಡಿ ಆಗಿಬಿಟ್ರೆ ಬೇಗನೆ ಬಾಕಿ ಇರುತ್ತೆ ಅಷ್ಟೇ.
ಒಬ್ಬಟ್ಟು ತಟ್ಟೋದೊಂದು
ಅದಕ್ಕಿಂತ ಮುಂಚೆ ಬಂದುಬಿಟ್ಟು ನಾನಿಲ್ಲಿ ಸೈಡಿಗೆ ಏನಾದರೂ ಮಾಡ್ಕೊತಾ ಇದ್ದೀನಿ. ಸೈಡ್ಸಿಗೆ ಅಂದರೆ ನಾನಿಲ್ಲಿ ಕಡಲೆಕಾಳನ್ನ ನೆನೆ ಹಾಕಿದ್ದೆ, ಅದನ್ನು ಬೇಯಿಸ್ಬಿಟ್ಟು ಕಡಲೆಕಾಳು ಉಸ್ಲಿ ಥರ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಆಲ್ರೆಡಿ ಟೈಮ್ ಆಗ್ತಾ ಬಂತು, ಸೊ ಹಾಗಾಗಿ ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡೆ ಕಡಲೆಕಾಳಲ್ಲಿ. ಇನ್ನೇನು ಬೇಡ, ಸಿಂಪಲಾಗಿ ಆಗೋದು ಕಡಲೆಕಾಳು ಉಸ್ಲಿ ಮಾಡ್ಕೊಂಡ ನಂತರ ನಾನಿಲ್ಲಿ ಹೆಸ್ರು ಕಾಳನ್ನು ರೆಡಿ ಮಾಡಿಕೊಂಡೆ. ಮತ್ತು ಅದಾದ ನಂತರ ನಾನಿಲ್ಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆಗೆ ತಿಂಡಿ ಮಾರ್ನಿಂಗ್ ಇರಲೇಬೇಕು, ಇಲ್ಲಾಂದರೆ ಥರ ಬರೀ ರೈಸ್ ಸಾಂಬಾರಲ್ಲಿ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ಪುಳಿಯೋಗರೆ ಮಾಡಿಕೊಂಡು ಇಲ್ಲಿ ಕಣ್ಕೊ ನೋಡಿ, ಇಲ್ಲಿ ಒಂದು 5-15 ಮಿನಿಟ್ಸ್ ಅಷ್ಟು ಬಿಟ್ಟಿದ್ನಲ್ಲ, ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ. ಆಲ್ರೆಡಿ ಸೈಡಲ್ಲೆಲ್ಲ ಒಂಥರ ಒಣಗ್ದಂಗೆ ಆಗಿತ್ತು, ಅಷ್ಟೊತ್ತು ಬಿಟ್ಟಿದ್ದೆ ಕಲಿಸ್ಬಿಟ್ಟು. ಇನ್ನೇನು ಒಬ್ಬಟ್ಟು ತಟ್ಟೋದಕ್ಕೆ ರೆಡಿ ಮಾಡಿಕೊಂಡೆ. ಕಡಲೆಕಾಳು ಉಸ್ಲಿ, ಹೆಸ್ರು ಕಾಳು ಎಲ್ಲ ರೆಡಿ ಮಾಡ್ಕೊಂಡ ನಂತರ ನಾನು ಲಾಸ್ಟಿಗೆ ಒಬ್ಬಟ್ಟು ತಟ್ತಾ ಇದ್ದೀನಿ. ನೋಡಿ, ಇನ್ನೂ ಕತ್ತಲೆನೇ ಇದೆ, ಇನ್ನು 5:30 ಏನೋ ಆಗಿತ್ತು ಅಷ್ಟೇ. ಇನ್ನೇನು ನನಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟು ತಟ್ಕೊಂಡ ನಂತರ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಕಾದ್ರೆ ತಟ್ಕೋಬೋದು. 6:30 ಅಷ್ಟೊತ್ತಿಗೆ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟನ್ನ ತಟ್ಕೊತಾ ಇದ್ದೀನಿ. ಇಲ್ಲೇನಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ನಾನೇನಂದರೆ ಇಲ್ಲಿ ಬಾಳೆ ಎಲೆಯಲ್ಲಿ ತಟ್ತಾ ಇದ್ದೀನಿ. ಆ್ಯಕ್ಚುಲಿ ಪೇಪರಲ್ಲಿ ತಟ್ತಾ ಇದ್ದೆ, ಬಟ್ ಬಾಳೆ ಎಲೆ ಇತ್ತಲ್ಲ, ಸೊ ಹಾಗಾಗಿ ಇದೆ ಅಂದರೆ ಅದರಲ್ಲೇ ಮಾಡ್ಕೋಬೇಕಲ್ವ. ತುಂಬ ಚೆನ್ನಾಗೇ ಬಂತು ಬಾಳೆ ಎಲೆಯಲ್ಲೂ. ಇನ್ನೇನು ಒಬ್ಬಟ್ಟು ಚೆನ್ನಾಗಿ ಬಂತು, ಸಾಫ್ಟಾಗಿ ಒಳ್ಳೆ ಮೃದುವಾಗಿ. ನನಗೇನಾದರೂ ಸಾಫ್ಟಾಗಿ ಬಂದರೆ ಒಂಥರ ಖುಷಿ ಆಗುತ್ತೆ, ಒಬ್ಬಟ್ಟು ತಟ್ಟೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಯಾವ ರೀತಿ ನಾವು ಕಣ್ಕ ಕಲಿಸ್ತೀವಿ, ಅದು ಯಾವ ರೀತಿ ನಾವು ನೆನೆಯೋದಕ್ಕೆ ಬಿಡ್ತೀವಿ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತೇ ಬಿಟ್ಟಿದ್ದೆ ನೆನೆಯೋದಕ್ಕೆ. ಇನ್ನೇನು ಒಬ್ಬಟ್ಟೆಲ್ಲ ರೆಡಿ ಆದ ನಂತರ ಇನ್ನೇನು ನಾನು ಪೂಜೆಗೆ ಆಲ್ರೆಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡಿದ್ದೆ. ದೇವ್ರ ಮನೆದು ಏನು ಬಾಕಿ ಏನಿಲ್ಲ, ದೇವ್ರ ಮನೆದು ಕ್ಲೀನ್ ಮಾಡ್ಕೊಂಡ ನಂತರ ನಾನು ಅಡುಗೆ ಮನೆಗೆ ಬಂದಿದ್ದು. ಇನ್ನೇನು ಪೂಜೆ ಮಾಡ್ಕೊಳೋದಕ್ಕೆ ರೆಡಿ ಮಾಡಿಕೊಂಡೆ. ಎಲ್ಲ ನನ್ನ ಪ್ರಸಾದ ಎಲ್ಲ ಇಟ್ಬಿಟ್ಟು ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಇದ್ದೀನೋ ಅದೇ ಥರನೇ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗೋಗಿತ್ತು. ಸೊ ಹಾಗಾಗಿ ಆಮೇಲೆ ಬೇಕಾದ್ರೆ ಸ್ಯಾರಿ ಉಟ್ಕೊಂಡು ಮತ್ತೆ ಪೂಜೆ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನೋಡಿ ರಂಗೋಲಿ ಯಾವ ರೀತಿ ಇದೆ ಅಂತ, ಚೆನ್ನಾಗಿದೆ ಅಲ್ವಾ ರಂಗೋಲಿ ಬಂದುಬಿಟ್ಟು. ನೋಡಿ, ನಾನಿಲ್ಲಿ ಹೊಸ್ಲನ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ರಂಗೋಲಿ ಈ ಥರ ಸಿಂಪಲಾಗಿ ಬಿಟ್ಬಿಟ್ಟು ರೆಡಿ ಮಾಡಿದ್ದೀನಿ. ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ ನೋಡಿಕೊಂಡು ಬನ್ನಿ.
ನಂತರ ನಾನಿಲ್ಲಿ ಊಟಕ್ಕೆ ಇದನ್ನೆಲ್ಲ ರೆಡಿ ಮಾಡಿದ್ನಲ್ಲ, ಪುಳಿಯೋಗರೆ, ಸಾಂಬಾರು, ಉಸ್ಲಿ, ಹೆಸ್ರುಬೇಳೆ ಮತ್ತು ಹಪ್ಪಳ, ರೈಸು, ಸಾಂಬಾರು ಸಿಂಪಲಾಗಿ ಮಾಡ್ಕೊಂಡಿದ್ದೆ ಇವತ್ತಿನ ಬಂದುಬಿಟ್ಟು ಒಬ್ಬಟ್ಟು. ನಂತರ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಪೂಜೆನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಇನ್ನೇನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ನಾನು ಸ್ಯಾರಿ ಹಾಕ್ಕೊಂಡು ಈವ್ನಿಂಗ್ ಪೂಜೆ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ನನ್ನ ಜೊತೆಯಲ್ಲೂ ಪೂಜೆ ಮಾಡ್ತಾ ಇದ್ದಾರೆ. ನಾನು ಒಂದು ಗಂಟೆ ಬಾರಿಸ್ತಾ ಇದ್ದೀನಿ, ಅವನು ಬಂದುಬಿಟ್ಟು ನಾನು ಗಂಟೆ ಬಾರಿಸ್ತೀನಿ ಅಂತ ನನ್ನ ಜೊತೆಲೇ ಗಂಟೆ ಬಾರಿಸ್ಕೊಂಡು ಅವನು ದೇವಿ ಪೂಜೆ ಮಾಡ್ತಾ ಇದ್ದಾರೆ. ನಂದಾದ ನಂತರ ಅವನಿಗೂ ನಾನು ದೇವಿ ಪೂಜೆ ಮಾಡೋಕ್ಕೆ ಹೇಳಿದೆ, ಪಾಪ ಅವರು ಮಾಡಿಕೊಂಡ. ಅವನಿಗೇನೆಂದರೆ ಸ್ವಲ್ಪ ಪೂಜೆಗಳಲ್ಲೆಲ್ಲ ಇಂಟ್ರೆಸ್ಟ್ ಇದೆ. ನಾನು ಯಾವ ರೀತಿ ಮಾಡ್ತೀನೋ ಅದೇ ಥರ ನೋಡಿಕೊಂಡು ಅವನು ಮಾಡ್ತಾನೆ. ನನಗೇನೋ ಒಂಥರ ಖುಷಿ ಆಗುತ್ತೆ. ಇನ್ನೇನು ದೇವಿಗೆ ಆರತಿ ಮಾಡಿಬಿಟ್ಟು ನೋಡಿ ಅವನು ಯಾವ ಥರ ಮಾಡ್ತಾನೆ ಅಂತ. ಅವನಿಗೆ ಗಂಟೆನೇ ಬಾರ್ಸೋಕ್ಕೆ ಬರ್ತಿಲ್ಲ ಪಾಪ, ಗಂಟೆನೂ ಹಂಗೆ ಮಾಡ್ತಾಯಿದ್ದಾರೆ ಪಾಪ.
ಏನದು? What is that? ಏನದು ಬುಜ್ಜಿ?
ಗೊತ್ತಿಲ್ಲ.
ಕರ್ಜಿಕಾಯಿನೋ?
ಕಜ್ಜಿಕಾಯಿ.
ನಿಂಗೆ ಇಷ್ಟನಾ ಅದು? ಹಾಂ, ನೋಡಿ, ದೇವ್ರ ಮುಂದೆನೇ ಕುತ್ಕೊಂಡು ತಿಂತಿದ್ಯಲ್ಲಮ್ಮ, ಜೇಜಿ ಮುಂದೆನೆಯಾ?
ದೇವ್ರು ಒಳ್ಳೇದು ಕೊಡುತ್ತಲ್ಲ.
ಒಳ್ಳೇದು ಮಾಡುತ್ತಾ ಹಂಗೆ ಕೂತ್ಕೊಂಡು ತಿಂದರೆ? ಹಾಂ.
ಏನು ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗನೂ ಪಾಪ ಭಕ್ತಿಯಿಂದ ಪೂಜೆ ಮಾಡ್ದ. ನನಗಂತೂ ಖುಷಿ ಆಗೋಯ್ತು. ಅವನಂತೂ ತೀಟೆ ಮಾಡ್ತಾನೇ ಇದ್ದ, ಅದು ಇದು ಅಂತ ನನ್ನ ತಲೆ ತಿಂದ್ಕೊಂಡು ನನಗೇನು ಮಾಡೋಕ್ಕೂ ಬಿಡ್ತಾ ಇಲ್ಲ. ಅವನ್ನ ಇಟ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇನ್ನೇನು ಸಂಜೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ವ, ಅವರಿಗೆಲ್ಲ ನಾನು ಬ್ಲೌಸ್ ಪೀಸ್ ಎಲ್ಲ ಇಟ್ಬಿಟ್ಟು, ಅಮ್ಮ ನಾನು ಇಡ್ತೀನಿ, ನಾನು ಕೊಡ್ತೀನಿ, ನಾನು ಮಾಡ್ತೀನಿ ಅಂತ ಅವ್ರು ಬಂದವರಿಗೆಲ್ಲ ಅವನೇ ಕೊಟ್ಬಿಟ್ಟ. ನನಗಂತೂ ಕೊಡೋಕ್ಕೆ ಬಿಡಲಿಲ್ಲ, ಅಷ್ಟು ಇದನ್ನು ಮಾಡಿಬಿಟ್ಟ. ಅವನಿಗೇನೋ ಒಂಥರ ಖುಷಿ, ಈ ಥರ ಎಲ್ಲ ನಮ್ಮಮ್ಮ ಈ ಥರ ಮಾಡ್ತಾಯಿದ್ದಾರೆ ಅಂತ. ಇನ್ನೇನು ಸಂಜೆ ಆದಮೇಲೆ ಅವರೆಲ್ಲ ಬಂದು ಹೋದ ನಂತರ ನಾನಿಲ್ಲಿ ದೇವಿಗೆ ದೃಷ್ಟಿನ ತೆಗಿತಾ ಇದ್ದೀನಿ. ದೇವಿಗೆ ದೃಷ್ಟಿಯಾಗಿರುತ್ತಲ್ವ, ಸೊ ಹಾಗಾಗಿ ದೃಷ್ಟಿನ ತೆಗೆದ್ಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. ಯಾರೆಲ್ಲ ನೋಡಿದ್ದೀರಾ, thank you for watching.